ರೇವೂರ ಬಿ ಪ್ರಾಥಮಿಕ ಕೃಷಿ ಪತ್ತಿಗೆ ಅಧ್ಯಕ್ಷರಾಗಿ ಶಿವಾನಂದ, ಉಪಾಧ್ಯಕ್ಷರಾಗಿ ಸಂಗೀತ ಅವಿರೋಧವಾಗಿ ಆಯ್ಕೆ. ಅಫಜಲಪುರದಲ್ಲಿ ರೇವೂರ ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಶಿವಾನಂದ ಮಲ್ಲಿಕಾರ್ಜುನ ಹಾಗೂ ಉಪಾಧ್ಯಕ್ಷರಾಗಿ ಸಂಗೀತ ಉಡಗಿ ಅವಿರೋಧವಾಗಿ ಆಯ್ಕೆಯಾದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷರಾದ ಶಿವಾನಂದ ಮಲ್ಲಿಕಾರ್ಜುನ ರವರು, ನಮ್ಮ ರೇವೂರ ಬಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ನಮ್ಮ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಕ್ಕೆ ಸ್ವಂತ ಕಟ್ಟಡವಿಲ್ಲ. ಹಾಗಾಗಿ ಸ್ಥಳ ಗುರುತಿಸಿ ಸ್ವಂತ ಕಟ್ಟಡದ ಜೊತೆಗೆ ನನ್ನ ಅವಧಿಯಲ್ಲಿ ಶಕ್ತಿ ಮೀರಿ ಎಲ್ಲ ರೈತರಿಗೆ ಸರ್ಕಾರದಿಂದ ಸಿಗುವ ಸಾಲ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ನೂತನವಾಗಿ ಆಯ್ಕೆಯಾದ ಕೃಷಿ ಪತ್ತಿನ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಎಸ್ ಎಸ್ ಪಾಟೀಲ್, ರಾಜು ಕಲಶೆಟ್ಟಿ, ಶರಣು ಉಡಗಿ, ಶಿವಾನಂದ ಗುರುರಾಜ, ಮಲ್ಲಿಕಾರ್ಜುನ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರೂ ನನಗೆ ಇದು ಮಾಡಿದಕ್ಕೆ, ಅಧ್ಯಕ್ಷ ಮಾಡಿದಕ್ಕೆ ಎಲ್ಲರಿಗೆ ಸಹಕಾರ ಮಾಡಿ ಇದು ಮಾಡ್ತೀನಿ. ನಾ ಏನೇ ಇರ್ಲಕ್ಕ ಯಾವಾಗಕ್ಕೆ ಭೀ ನಾನು ನನಗೇನು ಗಳಿಸೋದು ಮಾಡೋದು ಆಸೆ ಇಲ್ಲ. ಅವ್ರು ಏನು ಇದು ಮಾಡ್ತಾರೆ ಅದಕ್ಕೆ ನಾ ಎಲ್ಲ ಇದು ಮಾಡಿ ಸಪೋರ್ಟ್ ಮಾಡಿ ಇದು ಮಾಡ್ತೀನಿ. ಆ ಜಾಗ ಭೀ ನನಗೆ ನಾ ಎಲ್ಲ ನಮ್ಮ ನಾನು ಎಲ್ಲ ಇದು ಮಾಡಿಸಿ ಅದು ಗೋಡೌನ್ ಗಿಡೌನ್ ಎಲ್ಲ ಮಾಡಿಸಿ ರೈತರಿಗೆ ಅನುಕೂಲ ಆಗಂಗೆ ಮಾಡ್ಕೊಡ್ತೀನಿ.
ಇಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನೀ ರೇವೂರ್ ಬಿ ಗ್ರಾಮದಲ್ಲಿ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಿಮಿತ್ತವಾಗಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಶಿವ್ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಗೀತ ಅವರು ಅವಿರೋಧವಾಗಿ, ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ಸಂಘದಲ್ಲಿ ರೈತರಿಗೆ ಏನದ ಒಳ್ಳೆಯ ರೀತಿ ಮುಂದಿನ ತಮ್ಮ ಅಧಿಕಾರದಲ್ಲಿ ರೈತರಿಗೆ ಏನದ ಒಳ್ಳೆಯ ರೀತಿ ಸಾಲವನ್ನು ಒದಗಿಸಿ ಕೊಡ್ತಾರಂತೇಳಿ ಹೇಳಿದ್ದಾರೆ, ಭರವಸೆ ಕೂಡ ನೀಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮಗೇನದ ಸೊಸೈಟಿಗೆ ಜಾಗ ಇಲ್ಲ, ಆ ಜಾಗ ಕಲ್ಪಿಸಿಕೊಟ್ಟು ಮುಂದೆ ಗೋಡೌನ್ ಕೂಡ ಮಾಡಿಸಿ ಒಂದು ನಮಗ ಅಲ್ಲಿ ವ್ಯವಸ್ಥೆವಾದ ಒಂದು ಕೋಣೆ ಕೂಡ ಮಾಡಿಸಿ ಕೊಡಿಸ್ತೀನಿ ಅಂತ ಹೇಳಿ ತಮ್ಮ ಅವಧಿಯಲ್ಲಿ ಹೇಳಿದ್ದಾರೆ. ಆ ಕಾರಣದಿಂದ ನಾವು ಎಲ್ಲರೂ ಏನದ ಸಹಕಾರ ಅವರ ಜೊತೆ ಯಾವತ್ತೂ ನಾವು ಎಲ್ಲ ಸದಸ್ಯರು ಇರ್ತೇವೆ. ಮತ್ತು ಅದೇ ರೀತಿಯಾಗಿ ನಮ್ಮ ಕಾರ್ಯದರ್ಶಿರು ಈ ಸಲ ಬಹಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಬೇಕು, ಅವ್ರ ಮ್ಯಾಗ ಬಹಳ ಜವಾಬ್ದಾರಿ ಅದ. ಆ ಯಾಕಂದ್ರೆ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇರುವುದರಿಂದ ಅವ್ರಿಗೇನದ ಸಹಕಾರವನ್ನು ಕೊಟ್ಟು ಮತ್ತು ಅವರು ನಾವು ಮತ್ತು ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಕೂಡ ಅವರಿಗೂ ಕೂಡ ಸಹಕಾರ ಕೊಡ್ತೇವೆ. ಮತ್ತು ಮುಂದೆ ಒಳ್ಳೆ ರೀತಿಯಿಂದ ಏನದ ಈ ನಡೆಸ್ಕೊಂಡು ಹೋಗಿ ಮುಂದೆ ಒಳ್ಳೆ ರೀತಿ ರೈತರಿಗೆ ಏನದ ಸಾಲವನ್ನು ಕೊ ಒದಗಿಸ್ಕೊಡ್ತೇವೆ. ಮತ್ತು ಡಿಫಾಲ್ಟ್ ಇದ್ದಂಥ ಏನು ಸಾಲಗಾರರು ಇದ್ದಾರೆ, ಆ ಸಾಲಗಾರರು ಏನದ ಅವ್ರದ್ದು ಮರು ಏನದ ರಿನ್ಯೂವಲ್ ಮಾಡಿಸಿ ಅವ್ರಿಗೆ ಒಳ್ಳೆ ರೀತಿ ಇದ್ರೊಳಗೆ ತಗೊಂಡು ರೈತರಿಗೆ ಏನದ ನಾವು ಸಹಕಾರ ನೀಡ್ತೇವೆ ಅಂತ ಹೇಳ್ತಾ ನಮ್ಮನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ.